Hi friends, welcome back to the channel. ಇವತ್ತು ನಾನು ರಾಯರ ವ್ರತನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಮಾಡೋಕ್ಕೇ ಆಗಿರಲಿಲ್ಲ. ಸೊ ಫೈನಲಿ ನಿನ್ನೆ ರಾಯರ ಫೋಟೋನ ತೊಗೊಂಡು ಬಂದು ಇವತ್ತು ವ್ರತನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆಮ್ಮದಿ ಒಂದು ಜೀವನ ಬೇಕು ಅಂದರೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂತಲೇ ಹೇಳ್ಬೋದು. ಏಕೆಂದರೆ ಜೀವನದಲ್ಲಿ ತುಂಬ ಕಷ್ಟ ಬಂದಾಗಲೇ ಏನಾದರೂ ಮಾಡಬೇಕು ಅಂತ ಅಂತ ಮನಸ್ಸಿಗೆ ದೃಢವಾಗಿ ಅನ್ಸೋದಲ್ಲ ಫ್ರೆಂಡ್ಸ್. ಸೊ ನಾನಿವತ್ತು ಎರಡು ಕೋರಿಕೆಗಳನ್ನ ಇಟ್ಕೊಂಡು ರಾಯರ ವ್ರತನ ಶುರು ಮಾಡಿದ್ದೀನಿ. ನೋಡೋಣ ರಾಯರ ಅನುಗ್ರಹ ಆಗುತ್ತಾ ಇಲ್ವಾ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ರಾಯರ ಫೋಟೋಗೆ ನಾನು ತುಳಸಿ ಮಾಲೆನ ತೊಗೊಂಡು ಬಂದಿದ್ದೆ. ತುಳಸಿ ಮಾಲೆ, ಮಲ್ಲಿಗೆ ಹೂವು, ಆಮೇಲೆ ಗೆಜ್ಜೆ ವಸ್ತ್ರ, ಆಮೇಲೆ ತುಪ್ಪದ ದೀಪನೇ ಹಚ್ತಾ ಇದ್ದೀನಿ. ಎಲ್ಲ ದೀಪ ಎಲ್ಲ ಪಂಕ್ತಿಗಳಿಗೂ ಕೂಡ ತುಪ್ಪ ತುಪ್ಪನೇ ಹಾಕಿದ್ದೀನಿ. ಮೊದಲಿಗೆ ರಾಯರಿಗೆ ಫೋಟೋನ ಎಲ್ಲ ಒರೆಸ್ಬಿಟ್ಟು ಗಂಧ ಹಚ್ಚಿ ಹೂಗಳನ್ನು ತುಳಸಿ ಮಾಲೆ ಎಲ್ಲ ಹಾಕಿ ಇಲ್ಲಿ ಮೊದಲಿಗೆ ನಾನು ಗಣಪತಿ ಪೂಜೆನ ಮಾಡ್ಕೋತಾ ಇದ್ದೀನಿ. ರಾಯರಿಗೆ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಗಣಪತಿ ಪೂಜೆ, ನನ್ನ ವ್ರತಕ್ಕೆ ಯಾವುದೇ ಅಡ್ಡಿ ಆತಂಕಗಳು ಬರದೇ ಇರಲಿ ಅಂತ ಫಸ್ಟು ಗಣಪತಿ ಪೂಜೆನ ಮಾಡಿಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ. ಯಾವ ಥರ ವ್ರತ ಮಾಡಬೇಕು ಅಂತ ಡೆಫಿನೆಟ್ಲಿ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ನೋಡಿದ್ರೆ ಗೊತ್ತಾಗತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗಣಪತಿಯ ಪೂಜೆ ಮಾಡಿಕೊಂಡು ಈಗ ನಾನು ರಾಯರಿಗೆ ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ನೀಟಾಗಿ ವ್ರತನ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ತುಂಬ ಬೇಗನೆ ಮಾಡಬೇಕಿತ್ತು, ಆದರೆ ನನಗೆ ಅಷ್ಟು ಮಾಡೋಕ್ಕಾಗಲಿಲ್ಲ. ಆದಷ್ಟು ಟ್ರೈ ಅಂತೂ ಮಾಡಿದ್ದೀನಿ, ಎಷ್ಟು ನೀಟಾಗಿ ಮಾಡೋಕ್ಕೆ ಸಾಧ್ಯ ಅಷ್ಟು. ಅದಾದಮೇಲೆ ಇಲ್ಲಿ ರಾಯರಿಗೆ ಮುಂದೆ ನನ್ನ ಬೇಡಿಕೆನ ಕೇಳಿಕೊಂಡು ಅವರಿಗೆ ದಕ್ಷಿಣೆನ ಕೂಡ, ಅಂದರೆ ಮುಡುಪು ಕಟ್ಟಿ ಇಡೋ ಥರನೇ ದಕ್ಷಿಣೆ ಇಟ್ಬಿಟ್ಟು ನನ್ನ ಕೋರಿಕೆ ಏನಿದೆಯಲ್ಲ ಅದನ್ನ ಬೇಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನೋಡೋಕ್ಕಂತೂ ನಿಜವಾಗ್ಲೂ ಎರಡು ಕಣ್ಣು ಸಾಲದು. ನಿಜವಾಗ್ಲೂ ಹೇಳ್ತೀನಿ, ರಾಯರ ಬಗ್ಗೆ ಯಾರೆಲ್ಲ ವಿಡಿಯೋ ಮಾಡಿದ್ದಾರೆ, ಯಾರೆಲ್ಲ ರಾಯರಿಗೆ ಏನು ಭಕ್ತರಾಗಿದ್ದಾರೆ, ನಿಜವಾಗ್ಲೂ ಅವರೆಲ್ಲ ಹೇಳೋದು ಸುಳ್ಳಲ್ಲ ಅಂತ ಅನಿಸ್ಬಿಡ್ತು ಒಂದು ಕ್ಷಣ. ಯಾಕಂದರೆ ಅಷ್ಟು ನೆಮ್ಮದಿ, ಭಕ್ತಿ, ಆ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ ಅದು ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಅದು ನನಗೆ ನಿನ್ನೆ ನಿಜವಾಗ್ಲೂ ಗೊತ್ತಾಯಿತು. ಅಷ್ಟು ಸಮಾಧಾನ, ಶಾಂತಿ, ಒಂಥರ ಖುಷಿ ಸಿಕ್ತು ಮನಸ್ಸಿಗೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವ್ರ ಮನೆ ಅಂತ ಅಂದರೆ, ಒಂದು ಹೊಸ ಕಳೆನೇ ಬಂದ್ಬಿಡ್ತು ರಾಯರು ಫೋಟೋ ತಂದಮೇಲೆ ನಮ್ಮ ದೇವ್ರ ಮನೆಗೆ. ಇಲ್ಲಿ ನೋಡ್ತಾ ಇರ್ಬೋದು, ಜಾಸ್ತಿ ದೀಪಗಳನ್ನ ಹಚ್ಚಿದ್ದೆ ನಾನು. ಡೈಲಿ ಇಷ್ಟೇ ಹಚ್ತೀನಿ, ಆಲ್ಮೋಸ್ಟ್ ಒಂದು ನಾಲ್ಕೈದು ದೀಪನೇ ಹಚ್ಚಿಟ್ಟಿರ್ತೀನಿ ದೇವ್ರ ಮುಂದೆ ಪೂಜೆ ಮಾಡುವಾಗ. ಮೊದಲಿಗೆ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಫೋಟೋಗಳಿಗೂ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅದಾದಮೇಲೆ ಗಣಪತಿ ಪೂಜೆ ಮಾಡಿಕೊಂಡು ಲಾಸ್ಟಲ್ಲಿ ರಾಯರ ಪೂಜೆನ ಮಾಡ್ಕೊಂಡೆ ವ್ರತ ಮಾಡಿಕೊಂಡು ಯಾವ ಯಾವ ಥರ ಮಾಡಿದೆ ಅಂತಲೂ ಕೂಡ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಯಾವ ಥರ ಮಾಡಬೇಕು ಅಂತಲೂ ಕೂಡ ನನ್ನ ಕೈಯಲ್ಲಿ ಅವರವರ ಆಡಂಬರಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಬಟ್ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗಿತ್ತು ನಾನು ಅಷ್ಟು ನೀಟಾಗಿ ಮಾಡೋಕ್ಕೆ ಪ್ರಯತ್ನ ಅಂತೂ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ತುಂಬ ತುಂಬಾ ಖುಷಿ ಆಯಿತು ನನಗಂತೂ. ತುಂಬ ಚೆನ್ನಾಗೇ ಬಂತು ವ್ರತ, ಮೊದಲನೇ ದಿನದ ವ್ರತ. ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಒಳಗಡೆನೇ ಪೂಜೆ ಮುಗಿಸ್ಕೊಂಡೆ. ಇನ್ನೂ ಬೇಗ ಮಾಡಬೇಕಿತ್ತು, ಬಟ್ ನನಗಾಗಲಿಲ್ಲ ಮಾಡೋಕ್ಕೆ. ಯಾಕೆ ಅಂತ ರಾಯರಿಗೆ ಗೊತ್ತಾಗುತ್ತೆ, ರಾಯರು ಅರ್ಥ ಮಾಡ್ಕೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡತ್ತೀರ, ತುಂಬ ಚೆನ್ನಾಗಿ ಬಂತು ಪೂಜೆ ಎಲ್ಲ. ನಿಜವಾಗ್ಲೂ ಏನೋ ಒಂದು ನೆಮ್ಮದಿ ಇಲ್ಲ ಅಥವಾ ಏನೋ ಕಷ್ಟಗಳು ಬಂದ ಬಂದಿದ್ದಾವೆ ಅಂತಂದರೆ ಖಂಡಿತ ಈ ಪೂಜೆನ ಮಾಡಿ, ವ್ರತನ ಮಾಡಿ. ಏಳು ಗುರುವಾರಗಳ ಕಾಲ ನಾನು ಮಾಡ್ತಾಯಿದ್ದೀನಿ. ಸೊ ನಿಮಗೂ ಸಾಧ್ಯ ಆದರೆ ಏಳು ಗುರುವಾರ ಮಾಡಿ, ಇಲ್ಲಾಂದರೆ ಪ್ರತಿದಿನ ಇಪ್ಪತ್ತೊಂದು ದಿನ ಮಾಡ್ತಾರೆ, ಆಮೇಲೆ ಐದು ವಾರ ಮಾಡ್ತಾರೆ. ಅವರವರ ಶಕ್ತಿ ಎಷ್ಟಿದೆ ಅಲ್ಲ ಅಷ್ಟು ಮಾಡ್ತಾರೆ. ಫೈನಲಿ ಪೂಜೆ ಅಂತೂ ಆಯಿತು. ರಾಯರ ವ್ರತಕ್ಕೆ ಒಂದು ಅರ್ಥ ಸಿಕ್ತು ಅಂತಲೇ ಅನ್ಕೋಬೋದು. ಇಲ್ಲಿ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ದೇವ್ರ ಮನೆ ಎಲ್ಲನೂ ಕೂಡ. ಪೂಜೆನ ಮಾಡಿಕೊಂಡು ಫೈನಲಿ ನಮ್ಮ ದೇವ್ರ ಮನೆಯ ಲುಕ್ಕನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ಬ್ಯಾಕ್ಗ್ರೌಂಡ್ ಚೂರು ಚೂರು ಚಿಕ್ಕ ಪುಟ್ಟ ಡಿಸ್ಟರ್ಬೆನ್ಸ್ ಬರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ದೇವರ ಮನೆಯ ಫೈನಲ್ ಲುಕ್. ರಾಯರ ಫೋಟೋ ಇಟ್ಟ ಮೇಲೆ ಏನೋ ಒಂಥರ ಚೇಂಜೇ ಆಗೋಯ್ತು ನಮ್ಮ ಮನೆ, ದೇವ್ರ ಮನೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಸೊ ಹೂವೆಲ್ಲ ಹಾಕಿ ಪೂಜೆ ಮಾಡಿದರೆ ಅದ್ರ ಒಂದು ಲುಕ್ಕೇ ಬೇರೆ ಅಲ್ಲ ಫ್ರೆಂಡ್ಸ್, ನೀವೇನೇ ಹೇಳಿ. ಹೊರಗಡೆ ಯಾವ ಥರ ಎಲ್ಲ ಮಾಡಿದ್ದೆ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ರಾಯರಿಗೆ ತುಳಸಿ ಎಲೆ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ, ಹಾಗಾಗಿ ತುಳಸಿ ಗಿಡಕ್ಕೂ ಇವತ್ತು ಚೆನ್ನಾಗಿ ಪೂಜೆ ಮಾಡಿದ್ದೆ. ನೆನ್ನೆನೇ ಹೂವು ತೊಗೊಂಬಂದಿದ್ದೆ, ಬಟ್ ಅದು ಚೂರು ಚೂರು ಬಾಡಿ ಹೋಗ್ಬಿಟ್ಟಿತ್ತು ಮಲ್ಲಿಗೆ ಹೂವು. ಬಟ್ ಇರಲಿ ತೊಗೊಂಬಂದಿದ್ದೀನಲ್ಲ ಅಂತ ಅದನ್ನೇ ಹಾಕಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಇದಕ್ಕಿಂತ ಮುಂಚೆ ಯಾವ ಥರ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೆ, ರಾಯರ ಫೋಟೋ ಎಲ್ಲ ಹೇಗೆ ಓಪನ್ ಮಾಡಿದೆ ಅಂತ ಅದನ್ನು ಕೂಡ ವೀಡಿಯೋ ಹಾಕಿದ್ದೀನಿ, ನೋಡ್ಕೊಂಬನ್ನಿ ಆ ವೀಡಿಯೋನೂ ಕೂಡ. ಅದಾದಮೇಲೆ ಹೊರಗಡೆ ಈ ಥರ ವ್ಯೂ ಇತ್ತು ಒಂದು. ಅದಾದಮೇಲೆ ದೇವ್ರ ಮನೆದು ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ತುಂಬ ಖುಷಿ ಅನ್ನಿಸ್ತು. ಇನ್ನು ಪ್ರತಿ ಗುರುವಾರ ಇದೇ ಥರ ವೀಡಿಯೋ ಬರುತ್ತೆ ನೋಡಿ.
ಸೊ ಫೈನಲಿ ಫ್ರೆಂಡ್ಸ್, ಇವತ್ತು ಗುರುವಾರ. ಫಸ್ಟು ನಾನು ರಾಘವೇಂದ್ರ ಸ್ವಾಮಿ ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಇತ್ತು. ಫೈನಲಿ ಇವತ್ತು ಮುಗಿಸ್ದೆ. ಇಲ್ಲಿ ನೋಡ್ತಾ ಇರ್ಬೋದು ರಾಘ ರಾಘವೇಂದ್ರ ಸ್ವಾಮಿ. ಬೆಳಗಿನ ಜಾವ ತುಂಬ ಬೇಗ ಹೇಳೋಕ್ಕಾಗಲಿಲ್ಲ.
ಸ್ವಲ್ಪ ಬ್ಯಾಕ್ಗ್ರೌಂಡ್ ತುಂಬ ಡಿಸ್ಟರ್ಬೆನ್ಸ್ ಬರ್ತಾಯಿತ್ತು, ಅದಕ್ಕೋಸ್ಕರ ಅಂತ ಮತ್ತೆ ವಾಯ್ಸ್ ಓವರ್ನ ಆ್ಯಡ್ ಮಾಡಿದ್ದೀನಿ. ಸೊ ಕಂಟಿನ್ಯೂಯಸ್ ಆಗಿ ವಿಡಿಯೋ ಇನ್ಮೇಲಿಂದ ಬರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ.
ಇಲ್ಲಿ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ನನಗೆ ಎಷ್ಟು ಗೊತ್ತು ಅಷ್ಟು ಪೂಜೆನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಗ್ತಾಯಿದೆ ಮನಸ್ಸಿಗೆ. ಫೈನಲಿ ರಾಘವೇಂದ್ರ ಸ್ವಾಮಿಗಳು ರಾಯರು ನಮ್ಮ ಮನೆಗೆ ಬಂದರು. ನಾಲ್ಕು ವಾರದಿಂದ ನನಗೆ ಮನಸ್ಸು ನೋಡಿ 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 ಕೊನೆಗೆ ನಿನ್ನೆ ಫೋಟೋ ತೊಗೊಂಡು ಬಂದು ಇವತ್ತು ಪೂಜೆನ ಮುಗಿಸ್ದೆ. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿ ನೋಡ್ತಾ ಇದ್ದೀರಾ. ಫೈನಲಿ ಪೂಜೆ ಅಂತೂ ಆಯಿತು. ಈಗ ಏನಾದರೂ ತಿನ್ನಬೇಕು, ತುಂಬ ಟೈಮ್ ಆಗಿದೆ. ಅಷ್ಟೇ ಫ್ರೆಂಡ್ಸ್, ಯಾರೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.